ಸರ್ ನಮಸ್ತೆ. ನೋಡಿ, ನರಸೀಪುರದಿಂದ 8ರಿಂದ 9 ಕಿಲೋಮೀಟ್ರ್, 10 ಕಿಲೋಮೀಟ್ರು. ಸೂಪರ್ ಜಾಗ, ವಿಲೇಜ್ ನಿಯರು. ಏನಿದು ಮಳೆ ಬಿದ್ದಿದೆ ಇದೆ. 1 ಎಕರೆ 18 ಕುಂಟೆ, ಸೂಪರ್ ಜಾಗ ನೋಡಿ. ಅಕ್ಕಪಕ್ಕ ಎಲ್ಲ ತೋಟ ಇದೆ. ವಿಲೇಜು, ವಿಲೇಜ್ಗೆ ಅಟ್ಯಾಚ್ ಆಗಿರೋಂಥ ಜಾಗ. ರೆಡ್ ಸಾಯಿಲು, ರೋಡ್ಗೆ ಕರೆಕ್ಟಾಗಿದೆ, ಯಾವ ರೀತಿ ತೊಂದರೆ ನೋಡಿ. ಇಲ್ಲಿಂದ ಈ ತೆವರಿಯಿಂದ ಕಬ್ಬಿನ ಗದ್ದೆ ಕೂಡ ಆಗಿದೆ ಅಲ್ಲಿವರೆಗೂ ಏಕ ಉದ್ದಕ್ಕೆ ಸೂಪರ್ ಆಗಿದೆ ಜಾಗ ಮಾತ್ರ. ರೆಡ್ ಸಾಯಿಲು, ರೋಡ್ ಸ್ಪೇಸ್ ನಿಮಗೆ ಒಂದು 180ರಿಂದ 200 ಅಡಿ ಬರುತ್ತೆ. ಸೂಪರ್ ಆಗಿದೆ ಸಾಯಿಲ್ ಮಾತ್ರ. ಮಳವಳ್ಳಿಯಿಂದ 12 ಕಿಲೋಮೀಟ್ರು, 10ರಿಂದ 12 ಕಿಲೋಮೀಟ್ರು. ಒಳ್ಳೆ ಮೇನ್ ರೋಡ್ ಇದು. ಸೂಪರ್ ಆಗಿದೆ ಜಾಗ. ಸಾಯಿಲ್ ಮಾತ್ರ ಸೂಪರ್ ಆಗಿದೆ. ಒಳ್ಳೆ ತೋಟಗಳು ಎಲ್ಲ ಅಕ್ಕಪಕ್ಕ. ಮೈಸೂರಿಂದ 35 ಕಿಲೋಮೀಟ್ರು ಜಾಗಕ್ಕೆ, ನರಸೀಪುರದಿಂದ 12 ಕಿಲೋಮೀಟ್ರು, ಮಳವಳ್ಳಿಯಿಂದ 40 ಕಿಲೋಮೀಟ್ರು. ಸೂಪರ್ ಜಾಗ ನೋಡಿ. 1 ಎಕರೆ 20 ಕುಂಟೆ, ಒಳ್ಳೆ ಸೂಪರ್ ಪ್ರಾಪರ್ಟಿ. ಜನರಲ್ಲು ಅಕ್ಕಪಕ್ಕ ಎಲ್ಲ ಚೌಟ್ರಿಗಳಾಗ್ತದೆ, ಎಲ್ಲ ಕಮರ್ಷಿಯಲ್ ಆಗೋಂಥ ಜಾಗ ಇದು ನೋಡಿ. ಅಲ್ಲಿಂದ ಇಲ್ಲಿವರೆಗೂ ಬರುತ್ತೆ. ಇದು ರೋಡು, ದೊಡ್ಡ ರೋಡು.